ಮಳೆಗಾಲದಲ್ಲಿ ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ? ಬನ್ನಿ, ಈ ಥರ ಒಂದು ನಾಲ್ಕು ಜಾಗಗಳನ್ನ ರೌಂಡ್ ಹೊಡೀರಿ. ಗಾಡಿ ರಿಪೇರಿಗೆ ದುಡ್ಡಿಲ್ಲ ಕಣ್ರೋ. ಓ ಕೂಲ್ ಕೂಲ್. ಹಾಂ, ಮಳೆ ಬಂದ್ಬಿಡ್ತಲ್ಲ.
ಹೌದು, ಮಳೆ ಬಂದಿಲ್ಲ ಅಂದ್ರೆ ಹೋಗ್ಬೋದಾಗಿತ್ತು.
ಕಾಡಿನ ಮಧ್ಯೆ ಒಂದು ಹಳ್ಳ, ಹಳ್ಳದಲ್ಲಿ ಹರಿಯುತ್ತಿರುವ ನೀರು. ಹಾಂ ಬ್ರೋ, ಇಲ್ಲಿಂದಾನೇ ಎಲ್ಲ ಬ್ಯಾಲೆನ್ಸಿಂಗ್ ರಾಕ್ ಕಾಣುತ್ತೆ ಅನ್ಸುತ್ತೆ.
ಯಾವ ಆಕಾರ ಕಾಣ್ಲಿ, ನೀವು ಎಲ್ಲ ಮುಂದಕ್ಕೆ ಹೋಗ್ಬೇಡಿ.
ಮಲಿಕೋ ಹೋಯ್ತೀವಣ್ಣ. ಇವನ್ನೆಲ್ಲ ನೋಡಿದಿರಾ? ಇವ್ರ ಮನೇಲಿ ಹೆಣ್ಣು ನೋಡ್ತವ್ರೆ ಎಲ್ಲರೂ. ಹೆಣ್ಣಿದ್ರೆ ಹೇಳಿ ಇವನಿಗೆ.
ನಾನ್ ಮದ್ವೆ ಆಗೋ ಹುಡುಗಿ ಐಶ್ವರ್ಯ ಲೈ ತಲ ಇಲ್ಬೇಕು, ನೋಡಕ್ಕೆ ತ್ರಿಪುಲ ಸುಂದಲಿ ತಲ ಇಲ್ಬೇಕು.
ಯಾವ ತರ
Welcome back to my another video. ಇವತ್ತು ನಾನು ನಮ್ಮ ಫ್ರೆಂಡ್ಸು ಎಲ್ಲ ಹೋಗ್ತಾ ಇದ್ದೀವಿ ನಮ್ಮ ಸಕಲೇಶ್ಪುರದ ಇನ್ನೊಂದು ಫೇಮಸ್ ಪ್ಲೇಸ್ ಆಗಿರೋಂಥ ಗವಿ ಬೆಟ್ಟಕ್ಕೆ. ಸೊ ನಮ್ಮ ವಿಶ್ವಾಸ್ ಬ್ರೋ ಏನೋ ಒಂದು ಡೀಲ್ ಮಾಡ್ತವ್ರೆ. ಏನು ಮಾಡ್ತಿದ್ದೀರಾ ಬ್ರೋ? ರೋಡ್ ಸೈಡ್ ಒಂದು ಹಳಸಿನಣ್ಣು ಮರದ ಹತ್ರ ಯಾವುದೊಂದು ಹಳಸಿನಣ್ಣು ಹಣ್ಣಾಗಿದೆಯೋ ಇಲ್ಲವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತವ್ರೆ. ಇನ್ನೊಬ್ರು ಮಹಾ ಸಾಧಕರು ಹೋಗಿದ್ದಾರೆ ಈಗ ಹಳಸಿನಣ್ಣು ಬೀಳ್ಸಕ್ಕೆ. ಬಿತ್ತು ಬಿತ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಈಗ ಅದನ್ನ ಖಾಲಿ ಮಾಡ್ಬೇಕು ನೀನು. ಬೀಳಿಸಿದ್ಯಾ ಆದ್ಮೇಲೆ ಖಾಲಿ ಮಾಡ್ಬೇಕು. ಹೆಂಗ್ ತಿನ್ನೋದು ಇಡು. ಗವಿ ಬೆಟ್ಟಕ್ಕೆ ಎರಡು ದಾರಿಯಿಂದ ಹೋಗ್ಬೋದು. ಒಂದು ಸಕಲೇಶ್ಪುರದಿಂದ ಮಾಗ್ಲು ಮೇಲೆ ಬಂದು ಹೋಗ್ಬೋದು, ಇನ್ನೊಂದು ಬಾಳ್ಳುಪೇಟೆಯಿಂದ ಶನಿವಾರ ಸಂತೆ ರೂಟಲ್ಲಿ ಹೋಗ್ಬೋದು. ಸೊ ಇವತ್ತು ನಾವು ಚೂಸ್ ಮಾಡ್ಕೊಂಡಿರೋ ದಾರಿ ಬಂದ್ಬಿಟ್ಟು ಬಾಳ್ಳುಪೇಟೆಯಿಂದ. ಟ್ರಿಪ್ಪಿಗೆ ಮಾತ್ರ ಕರೆಕ್ಟ್ ಟೈಮಿಗೆ ಹೊರಡಬೇಕು. ಆದ್ರೆ ಏನು ಮಾಡೋಣ, ನಮ್ಮ ಹುಡುಗರು ಕರೆಕ್ಟ್ ಟೈಮಿಗೆ ಹೊರಡಲ್ವಲ್ಲ. ಇಲ್ಲಿಬ್ರು ಹೋಗ್ತಾರೆ ನೋಡಿ ನಿಧಾನಕ್ಕೆ ಬಂದು. ನಮಸ್ಕಾರ ಬಾಸ್.
ಇವತ್ತು ನಮ್ಮ ಸಂತೋಷ್ ಅಣ್ಣನ ಬರ್ಡೇ. ಟೋಟಲ್ ಒಂದು ಎರಡು ಮೂರು ನಾಲ್ಕು ನಾಲ್ಕು ಗಾಡೀಲಿ ಹೊರಟಿದ್ದೀವಿ. ಟೋಟಲ್ ಎಂಟು ಜನ. ಸೊ ಅಲ್ಲೊಂದು ಸ್ವಲ್ಪ ಆಫ್ ರೋಡ್ ಇದೆ ಅಂತ ಹೇಳಿದ್ದಾರೆ. ಯಾರೂ ಹೋಗಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ನಾವೆಲ್ಲ ಹೋಗ್ತಾ ಇರೋದು. ಸೊ ಮಳೆನೂ ಇಲ್ದಿರೋ ಕಾರಣದಿಂದ ವೆದರ್ ಚೆನ್ನಾಗಿದೆ, ಜಾಗನೂ ಚೆನ್ನಾಗಿರ್ಬೋದು ಅನ್ಕೋತೀನಿ. ಸೊ ಇಲ್ಲಿ ಇನ್ನೊಂದು ಬ್ಯಾಚ್ ಹೋಗ್ತಾ ಇದೆ. ಆಯ್ ಪಟ್ಲೆನಾಥ್, ಯಾಕಣ್ಣ ಲೇಟು? ಯಾಕೆ ಲೇಟು? ಹನ್ನೊಂದು ಗಂಟೆಗೆ ಪ್ಲ್ಯಾನ್ ಮಾಡಿ ಒಂದು ಗಂಟೆಗೆ ಬಂದಿದ್ದೀರಾ. ಈ ಕಡೆ ಹೋಗೋದಿದ್ರೆ ಇದು ನೋಡಿ, ಮಾಗ್ಲು ಮಾಗ್ಲು ಮೇಲೆ ಬಂದು ಇಲ್ಲಿಂದ ಲೆಫ್ಟಿಗೆ ತಗೊಂಡ್ರೆ ಕೊಡ್ಲಿಪೇಟೆ, ಕೆರೋಡಿ, ಶನಿವಾರ ಸಂತೆ ಆ ಕಡೆ ಹೋಗ್ಬೋದು. ರೈಟಿಗೆ ಹೋದರೆ ಸಕಲೇಶ್ಪುರ ಹೋಗುತ್ತೆ. ಈ ಜಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇದೊಂಥರ ಜಂಕ್ಷನ್ ತುಂಬಾ ಚೆನ್ನಾಗಿದೆ. ಇಲ್ಲಿಂದ ನಾವು ಲೆಫ್ಟಿಗೆ ಹೋಗಿ ಆಮೇಲೆ ಇಲ್ಲಿಂದ ಕೆರೋಡಿ ಅನ್ನೋ ಒಂದು ಊರು ಸಿಗುತ್ತೆ. ಆ ಕೆರೋಡಿ ಊರ ಹತ್ರ ರೈಟಿಗೆ ತಗೊಂಡು ಅಲ್ಲಿ ಎಸ್ಲೂರ್ ಮೇಲೆ ಅಲ್ಲಿಂದ ನಾವು ಗವಿ ಬೆಟ್ಟಕ್ಕೆ ಹೋಗ್ಬೇಕಾಗುತ್ತೆ. ನಾವು ಕೆರೋಡಿ ಅನ್ನೋ ಊರನ್ನ ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ನಾವು ಲೆಫ್ಟ್ ಸೈಡಿಗೆ ಹೋಗ್ಬೇಕಾಗುತ್ತೆ, ಸಾರಿ ರೈಟ್ ಸೈಡಿಗೆ ಹೋಗ್ಬೇಕು. ರೈಟ್ ಸೈಡಿಗೆ ಹೋದರೆ ಎಸ್ಲೂರ್ ಮೇಲೆ ಹೋಗ್ಬೋದು. ಹಂಗ ಜಿಪ್ಸಿ ತಾನು ಹೊಸಿಯಾತು, ಹಂಗ ತಾನು ಲೆಫ್ಟ್ ಲೆಫ್ಟಿಗೆಲ್ಲರದಲ್ಲ ಬ್ರೋ. ಹಿಂಗೆ ಹೋಗೋದಲ್ವ ಬೈಕಲ್ಲಿ? ಹಿಂಗೆ ಹೋಗ್ಬೋದಲ್ಲ? ಫುಲ್ ಹೋಗುತ್ತಾ? ಒಂದೇ ರೋಡಲ್ಲ? ಅಲ್ಲೆಲ್ಲ ಮಧ್ಯದಲ್ಲಿ ರೈಟಾ ಲೆಫ್ಟ್ ಏನೋ ಸಿಗುತ್ತಲ್ಲ? ಲೆಫ್ಟೇ ಹೋದ್ರೆ ಆಯ್ತಾ? ಹಾಂ, ಅದರಲ್ಲೇನಾ? ಓಕೆ.
ಅಲ್ಲಿ ಜಿಪ್ಸಿ ತಕಲ್ ಪೋಯ್ ರೈತ ಅಕಲ್ನ ಪಿರಡ್ ಪೋಯ್.
ಜಿಪ್ಸಿ, ಓಹೋ ನೋಡಿ ಜಿಪ್ಸಿ.
ಹ್ಮ್ ಅಕಲ್ ಬಿಡ್ತೇರಾ ಮುಂಗು ಬಂದ್ ಮಲ್ತ್ ಪೋಪೇರು.
ಹೋಗೋಣ. ಸೊ ಇದೇ ನಮ್ಮ ಗವಿ ಬೆಟ್ಟಕ್ಕೆ ಹೋಗುವ ದಾರಿ. ಸೈಕ್ ಆಫ್ ರೋಡ್ ಇದೆ, ನೋಡೋಣ, ಹೋಗೋಣ. ಬನ್ನಿ ಬನ್ನಿ ಬಾಯ್ಸ್. ಮಳೆ ಇಲ್ದಿರೋದ್ರಿಂದ ಆರಾಮಾಗಿ ಹೋಗ್ಬೋದು. ಹಾಂ ಹಾಂ, ಜಿಪ್ಸಿಂದನೇ ಹೋಗೋಣ. ಅಯ್ಯಯ್ಯೋ ಲಿಯೋನಣ್ಣ ತಲೆ ಬಗ್ಸಿ. ಬೇಲಿ ಗೀಲಿ ಎಲ್ಲ ಹೊಡ್ಕೋಬೇಕಲ್ಲ ನೀವು, ಬೇಲಿ ಎಲ್ಲ ಹೊಡ್ಕೋಬೇಕಾ? ಇತ್ಲ ಡ್ರೈ ಎಲ್ಲರ ಕೇಸೇ ಹೊಸಿಯತ್ತು. ಇವಾಗ ಹಿಂಗೆ ಮೇಲ್ಗಡೆ ಹೆಂಗಿದೆಯೋ ಗೊತ್ತಿಲ್ಲ. ಮಳೆ ಬಂದಿದ್ರೆ ಇನ್ನೂ ಕಷ್ಟ ಆಗಿರೋದು. ಮಳೆ ಇಲ್ದಿರೋ ಕಾರಣ ಆರಾಮಾಗಿ ಹೋಗ್ಬೋದು ಅನ್ಕೊಂಡಿದ್ದೀನಿ. ನೋಡೋಣ. ಮಣ್ಣು ಒಂಥರ ನೈಸ್ ಅಲ್ಲ.
ಹಂಗ ಟಯರ್ ಟಯರ್ ಫ್ಲಾಟ್ಸಲ್ಲೇನೆ ತಸೆ ಹೇಗೆ ತೇತ ತಂಕ ಮುಖರ್ ಸೋಡಿ ಅಮ್ಮ ನಿಧಾನ.
ಟಯರ್
Go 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 go, will come slow. आमचे टायर प्रॉब्लम आसा.
ನಿಸರ್ತಾ ನಿಸರ್ತಾ ದಿವಿಜೆ.
ಹ್ಞೂ ನಿಸರ್ತ. ಹ್ಞೂ ಪ್ರಜ್ಜೋ ಪ್ರಜ್ಜೋ ಲೀವ್ಗೆ ನಟರಾಜ ಸರ್ವಿಸ್ ಗತಿನ ಅಂತ ಸಾರಿ ಲೀವು. ಸೊ ಗಾಡಿದು ಏನೋ ಕ್ಲಚ್ ಏನೋ ಪ್ರಾಬ್ಲಮ್ ಇದೆ, ಇದ್ದಕ್ಕಿದ್ದಂಗೆ ಅಲ್ಲಿ ಎಷ್ಟು ಲೀಟ್ರ್ ರೈಸೇ ಆಗ್ತಿಲ್ಲ. ಸೊ ಮುಂದೆ ಹೆಂಗಿರುತ್ತೋ ದಾರಿ ಗೊತ್ತಿಲ್ಲ, ನೋಡೋಣ, ಹೋಗೋಣ. ಬರೋದು ಬಂದಾಗಿದೆ ಈಗ ಹೆಂಗಿದ್ರು. ಸೊ ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಲೇಬೇಕಾದಂಥ ಪರಿಸ್ಥಿತಿ ಇದೆ. ಯಾವುದ್ರಲ್ಲೂ ನೀರು ಕೂತಿದೆ, ಯಾವುದ್ರಲ್ಲಂತ ಗೊತ್ತಿಲ್ಲ. ಅಯ್ಯೋ, ನಮ್ಮ ಗಾಡಿಗಳೆಲ್ಲ ಆಫ್ ರೋಡಿಗೆ ಆಗ್ಬರೋಂಥ ಗಾಡಿಗಳಲ್ಲ. ಹ್ಞೂ ಇದು ಹೆಂಗಪ್ಪ ದಾರಿ ಉದ್ದಕ್ಕೂ ಹಿಂಗೆ ಇದೆ. ನಮ್ಮ ಪುಣ್ಯಕ್ಕೆ ಮಳೆ ಬರಲಿಲ್ಲ ಅಂತ ಸಾಕು, ಮಳೆ ಬಂದ್ರಂತೂ ಏನು ಮಾಡೋಂಗಿಲ್ಲ. ಸಿಕ್ಕ ಕಲ್ಲು ಹಂಗೆ ನೋಡಿದ್ರೆ ಹತ್ತುತ್ತಾ ಇದೆ, ಬಟ್ ಏನಕ್ಕೆ ಹಿಂಗಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ರಿಟರ್ನ್ ಹೋಗ್ಬೇಕಾದ್ರೆ ಇರೋದೀಗ, ಬರ್ಬೇಕಾದ್ರೆ ಹೆಂಗಾದ್ರು ಬರ್ಬೋದು, ರಿಟರ್ನ್ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಇದೆ ಜೀವನ. ನಮ್ಮ ಪುಣ್ಯಕ್ಕೆ ಬಿಸಿಲಿರೋದ್ರಿಂದ ಆಯಿತು, ಮಳೆ ಇದ್ಬಿಟ್ಟಿದ್ದಿದ್ರೆ ನಮ್ಮ ಗಾಡಿ ಅಲ್ಲೇ. ಒಬ್ಬೊಬ್ಬರಂತೂ ಬರೋಕ್ಕೋಗ್ಬೇಡಿ, ಯಾರು ಜೊತೆಗೆ ಇದ್ದರೆ ಒಳ್ಳೆಯದು. ಎಲ್ಲರ ಗಾಡಿಯನ್ನು ಸಿಕ್ಕಾಕೊಂಡ್ರೆ ತೆಗಿಯಕ್ಬೇಕಾಗುತ್ತೆ. ಸೊ ಈಗ ಅಪ್ಪಿರೋದ್ರಿಂದ ಹೆಂಗೋ ಹತ್ತಿಸ್ಕೊ ಹೋಗ್ತಿದ್ದೀನಿ, ರಿಟರ್ನ್ ಬರ್ಬೇಕಾದ್ರೆ ಏನೇನು ಅಧೋಗತಿ ಆಗುತ್ತೋ ಏನೋ ಗೊತ್ತಿಲ್ಲ.
Manjummel Boys, Madasagara Boys.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇಲ್ಲಿ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಕಿರಣ್ ಜೊತೆ ಗವಿ ಬೆಟ್ಟ ಸಕಲೇಶಪುರ.
ಬಾಯ್ ಬಾಯ್.
ಬಾಯ್.
ಪಿರಡೆ ಬಲೆ ಬೊಕ್ಕ ಜೆತ್ತೊಂದು ಬರ್ಪೆ.
ಅಲ್ಲಿಯೂ ಮುಜೆ ಮೊಬೈಲ್ ಕಾಣೈತೆ, ಮುಜೆ ಬಳಸಂತ ಅವಳ.
ಹ್ಮ್
ಹಾಂ, ಅಯ್ಯೋ ಅಯ್ಯೋ, ಮಳೆ ಬೇರೆ ಬರ್ತಾ ಇದೆ, ಏನು ಮಾಡೋದು ಸಾರು? ಹಿಂಗೇ ಇದ್ದರೆ ಚಂದ. ಹ್ಞೂ, ಅಲ್ಲೊಳ್ಳೆ ಹಂಪ್ ಹಂಪ್ ಇದ್ದಂಗಿದೆ. ಕ್ಯಾಮ್ರಾ ಕಾಣ್ತಿದೆ ಇಲ್ವೋ ಗೊತ್ತಿಲ್ಲ. ನಾವು ಹತ್ತೋ ಟೈಮಿಗೆ ಆ ಕಡೆಯಿಂದ ಯಾರು ಬಂದ್ಬಿಟ್ರೆ ಬೂಮ್ ಬೂಮ್ ಬೂಮ್. ಮಳೆ ಬೇಡ, ಬಿಸಿಲು ಬರಲಿ ಬಿಸಿಲು ಬರಲಿ, ಇಲ್ಲ ಅಂದ್ರೆ ಆಮೇಲೆ ನಮಗೆ ಕಷ್ಟ ಆಗುತ್ತೆ.
ಬಂದೆ.
ಅವನ್ ಅಂಗಮಿಸರ ಇಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕಿತ್ತ ಬೇಕಿತ್ತ. ಅಯ್ಯೋ, ಮಳೆ ಬಂದಿಲ್ಲ ಅನ್ನೋದು ಎಷ್ಟು ಅಡ್ವಾಂಟೇಜು ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಆಗಿದೆ. ಈಗ ಹೆಂಗೋ ಹತ್ತಿಸ್ತಿದ್ವಿ, ಸೊ ಮಳೆ ಬೇರೆ ಬರ್ತಾ ಇದೆ, ಇಳಿಬೇಕಾದ್ರೆ ಏನು ಕತೆ ಅಂತ ಗೊತ್ತಿಲ್ಲ. ಇದೊಂಥರ ಜಾರಾಡುತ್ತೆ ಮಣ್ಣು, ಟಯರ್ ಬೇರೆ ಸ್ವಲ್ಪ ಫ್ಲ್ಯಾಟ್ ಆಗಿರೋದ್ರಿಂದ ನೋಡೋಣ ಎಲ್ಲಿವರೆಗೂ ಹತ್ತುತ್ತೆ ಹತ್ತಲಿ, ಅಲ್ಲಿಂದ ನಡ್ಕೊಂಡು ಹೋಗೋದು, ಏನು ಮಾಡೋದು. ಹತ್ಸು ಪ್ರಶಾಂತ, ಹತ್ಸು, ತೋರ್ಸು ತೋರ್ಸು ತೋರ್ಸು. ಇಲ್ಲ ಹತ್ತಿಸ್ಬೋದಲ್ಲ, ಅವ್ರು ಬರಲಿ ಬಿಡು.
ಅನ್ಕೊಳ್ಳೋಣ.
ಆನಲ್ಲೇ ಇದೆ. ಏನಾದ್ರು ಹೇಳ್ತೀರಾ ಹೆಂಗಿದೆ ಗವಿ ಬೆಟ್ಟ? ನಿಮ್ಮ ಅನುಭವವನ್ನು ತಿಳಿಸಿ. ಹಾಂ, ನಿಮ್ಮ ಅನುಭವವನ್ನು ತಿಳಿಸಿ.
ಅನುಭವ.
ಹಾಂ,
ಅವ
ಯಾಕಣ? ಓಹೋ,
ಕರೆಕ್ಟಾಗಿ ಹೊರಗೆ ಕುಡ್ಕೊಂಡೆಲ್ಲ ಬರಬಾರ್ದು ಇಲ್ಲಿಗೆ.
ಹಾಂ, ನಮ್ಮ ಹುಡುಗ ಹೇಳ್ತವನೆ ಕರೆಕ್ಟಾಗಿ ಬರಬೇಕು, ಕುಡ್ಕೊಂಡು ಮಾತ್ರ ಬರಬೇಡಿ, ಕರೆಕ್ಟಾಗಿದ್ರೇ ಕುಡ್ಕೊಂಡು ಹೋದಂಗೆ ಓಡಿಸ್ದಂಗೆ ಆಗ್ತಿದೆ ಅಂತ.
I am pro rider bro,
Pro rider. ಅದಿರಲಿ, ಉಪ್ಪಿನಕಾಯಿ ಏನಕ್ಕೆ ತಿನ್ಕೊ ಬರ್ತಿದ್ಯಾ ನೀನು?
best combination.
ಯಾವುದಕ್ಕೆ? ಇಲ್ಲಿ ಇಲ್ಲಿ ಲೀವ್ದು ಬೆಸ್ಟ್ ಕಾಂಬಿನೇಷನ್ ಈಗ. ಲೀವ್ ಈಗ ಜಪ್ಪಲೆ ದಟ್ಟು ಯಾನ್ ಫೋಪೆ ಹಂಚಿ ಅಷ್ಟೊಂದು ದೂರ ಬಂದ್ವಾ? ದೇವೈತನ ಅಸ್ತಿ
Live like a legend. ಉಪ್ಪಿನಕಾಯಿ ತಿನ್ನಿ, ಹ್ಯಾಪಿ ಆಗಿರಿ.
ಲೀವ್ ಲೈಕ್ ಎಲ್ಲ. ಹ್ಞೂ ಹ್ಞೂ ಹಚ್ಚು ಹಚ್ಚು ಹಚ್ಚು. ಸೊ ನೀವೇನಾದರೂ ಗವಿ ಬೆಟ್ಟಕ್ಕೆ ಬೈಕಲ್ಲಿ ಬರೋ ಪ್ಲ್ಯಾನ್ ಮಾಡಿದರೆ ಒಬ್ಬೊಬ್ಬರು ಒಂದೊಂದು ಬೈಕ್ ಹಿಡ್ಕೊಂಡೇ ಬನ್ನಿ. ಡಬಲ್ ಎಲ್ಲ ಬಂದರೆ ನಮ್ಮ ಥರ ಕೆಲವೊಂದು ಬೈಕ್ಗಳು ಹತ್ತಲ್ಲ, ಇನ್ನು ಕೆಲವು ಈ ಥರ ಕಷ್ಟಪಟ್ಕೊಂಡು ನಡ್ಕೊಂಡು ಬರಬೇಕಾಗುತ್ತೆ. ಬಲೆ ದನಿಕ್ಲಿ.
ಇಲ್ಲ.
ಹ್ಞೂ ಕಲ್ಯಾಣ ಅಡ್ಡಡೆ ಪೋಯ್
ಈ ಹಾಂಗದ ಬ್ಯಾಗ್ ಲದನು
ಇಂಚೆತ್ತನೆಲ್ಲ ಪರವಾಗಿಲ್ಲ. ಅಯ್ಯಯ್ಯೋ,
ತುಲೆ ಹಾಕೊಂಡ ತುಲೆ ಉಂಟ್ಲೆ ಅಂಜ ಬೂಳುದು ಅವು ಒಂಜಿ ಗ್ರಾಚಾರ.
ಓಹೋ ಹೋ, ಕೆಸರು ಕೆಸರು. ಹಾಂ ಅಲ್ಲ ಪೊಯ್ ಯಾ ಬನ್ನಿ ಅಣ್ಣ. ಪೊಯ್ಗೆ
ಹಂಗ ಮೊದಲು ಅಲ್ಲ ಅಮ್ಮತ್ತ ಜಿಂಕ್
ಹತ್ತು ಅವು ನಿಧಾನ ಬತ್ಮೇಲೆ ಆಯ್ತಾ
ಬುಕ್ ಡಿಬ್ಬ
ದಿಬ್ಬ ಮಕ್ಳು ಪೋಡು ಬೊಕ್ಕ ಅಕ್ಲೆ ಎದುರು ಪುರ ನಾಚಿಕೆ ಇಟ್ಟನದ.
ಫಸ್ಟ್ ಪಪ್ಪನಲ್ಲ ಮೂಲೆ ಮುರಿದು.
ಸೊ ಅದು ಹಾಂ ಹಾಂ
ಕಂಚರ್ ಗ್ರಿಪ್ ಆಸಾನೆ ಮೇನ ಅಂಡ್ ಕಂಚ ಟೈರ್ ಫ್ಲಾಟ್ ಸೌಂಡ್ ಮೇ
ಅದು ತಿತ್ಲೆ ಸ್ಪೀಡ್ ಯಾವನ ಸ್ಲೋ.
ಕಿತ್ತು ನೀಸರ್ತ ಬಳೆ
ಹ್ಞೂ आता पाऊस येवन आमकां एफेक्ट जावन तसले.
ಡೌ ಹ್ಮ್ ಡೌನರ್ ದಬ್ಬು ಕೊಡ್ತಾನ
ಫಸ್ಟ್ ಗೇರ್ घालून ಬ್ರೇಕ್ इधर काय
ಫಸ್ಟ್ ಗೇರ್ ದರ ನಾಕ ಲೆಗ್ ದರ್ನ ಬ್ರೇಕ್ ಫ್ರಂಟ್ ಬ್ರೇಕರ್ ಏಕರ್ ಮ್ಯಾನಿಕ್ ಸರ್ ಗಾಡಿ
ಬ್ರೇ ಯಾರಿದು? ನಮ್ಮ ಕಡೆಯವರ? ವಿಶ್ವಾಸೆ ವಿಶ್ವಾಸಣ.
ನೈ
ಅಯ್ಯೋ ದೇವ
ರಾವ್ ರಾವ್ ಅವದೇ ಉಂತ ಅವಂದೇ ಉಂತ ತೂಜ ಗಾಡಿ ಪೋದ್ಲ ಡಿಬ್ಬ ದೊಗಾಯಿ ಕೊಯ್ಲೆತ್ತು ನಿಸರ್ತ
ಬ್ರೋ, ಅಲ್ಲೇ ನಾವು ಒಂದ್ಸತಿ ಜಾರದ್ವಿ ಗೊತ್ತಾ?
ದೂರ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಐತೆ.
ಅಲ್ಲೇ ಮೂರ್ದ್ವ ನಡ ಉಯ್, ಇಲ್ಲಿ ನಡಿಯಕ್ಕೆ ಆಗ್ತಿಲ್ಲ, ಹಂಗ ಸೈಡಿಗೆ ಗಲ್ಲಿಯಾಗಿ.
ಓಸು ಬಿಸಿ ನಾಳೆ ಓರೋ ಆ ಅಕ್ಕ ಓಸು
ಬ್ರೋ ಗಾಡಿ ರಿಪೇರಿಗೆ ದುಡ್ಡಿಲ್ಲ ಕಣ್ರೋ. ಅಯ್ಯೋ
ಗಾಡಿ ಗೆಲ್ಲ ಕಡೆ
ಹಂಗೆಲ್ಲ ಹೋಗಕ್ಕಾಗಲ್ಲ ಕಣೋ. ಬೇಕಿತ್ತ ಬೇಕಿತ್ತ ಈ ಮಳೆಗಾಲದ ಟೈಮಲ್ಲಿ ಈ ಕಡೆ ಬರೋದು ನಾವು ಬೇಕಿತ್ತ? Draw draw left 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 drop ಕೊಡ್ರಲ್ಲ ಪಾಪ. ಅಯ್ಯೋ ಅಯ್ಯೋ, ಮಳೆ ಬೇರೆ ಬರ್ತಾ ಇದೆ. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಪ್ರೋ ರೈಡರ್ನ ನಡೆಸ್ತಿದ್ದೀವಿ. ಸಂದೀಪ್ ಅಣ್ಣನ ಕರ್ಕೊ ಬರ್ಬೇಕಿತ್ತು, ಚೆನ್ನಾಗಿರೋದು.
ಮೆಲ್ಲ ಮೆಲ್ಲ ಬಲೆ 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 ಎದುರು ಬಲೆ ಎದುರು ಬಲೆ.
ತಡೀರಿ, ಗಾಡಿ ಬರ್ತಿದೆ. ಬಾಸ್ ನನ್ನ ಜೊತೆ ಬರಲ್ಲ, ಇಲ್ಲಿ ಡೌನ್ ಇದೆ ಈಗ ನೋಡಿ, ಅಲ್ಲೇ ಇಳಿತಾರೆ ನೋಡೋರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಏ ಇಲ್ಲ ಇಲ್ಲ, ನೀವು ಮುಂದಕ್ಕೆ ಹೋಗಿ.
ಜಾಮ್ ಆದ್ರೆ ನಾವು ತರ್ಬೇಕಲ್ರಿ ನಿಮ್ನ. ಏನಾರ ಆದ್ರೆ ಅಂದ್ರೆ ಮತ್ತೆ ವಾಪಸ್.
ಬರ್ಬೇಕಲ್ಲ ನಡ್ರಿ, ನಿಧಾನ ಮುಂದೆ ಹೋಗಿ.
ಈರ್ ಪೋಲೆ ಮೆಲ್ಲ ಪೋಲೆ.
ಫ್ರಂಟ್ ಬ್ರೇಕ್ ಇಡಬೇಡಿ, ಫ್ರಂಟು
ನಾನು ಅದಕ್ಕಿಂತ ಸ್ಪೀಡ್ ನಡ್ಕೊಂಡೇ ಬರ್ತೀನಿ ಇಲ್ಲಿ ಡೌನಲ್ಲೆಲ್ಲ. ಬನ್ನಿ ಬನ್ನಿ, ಮೆಲ್ಲ ಮೆಲ್ಲ ದಟ್ಟು ಇಲ್ಲಿ ಜಾರುತ್ತೆ.
ಓಕೆ. ಹ್ಞೂ
ಅವು ಟೈರ್ ಇದ್ದಂಟ ಗಾಡಿ ಹಿಂದೆ ಹಾಕ್ಬಿಟ್ಟು
ಅಯ್ಯೋ ದೇವಾ ಬ್ರೋ. ಹಾಂ ಬಾಸ್ ಬರ್ತಾರ? ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ. ಈಗ ಲೀವ್ ಲೀವನ್ನು ಅಲ್ಲಿವರೆಗೂ ಕರ್ಕೋಗ್ತೀನಿ ಈಗ, ಆಮೇಲೆ ಅಲ್ಲೊಂದು ಡ್ರಾಪ್
ಬೇಡ
ಇದೆ. ನೀವು ಸಂತನ ಬಿಡಿ ಅಂತ ಕೆಲಸ, ಸಂತನ ಕೆಳಗಡೆ ಇರ್ತೀನಿ, ಕೂರ್ಸ್ಕೋಗಿ, ಸುಸ್ತಾಗಿದೆ.
ಅರೆ ಇದ್ದಾಲೆ ನಡ್ಕೊಂಬರಾಡಿ ಅನ್ನೋ ಒಟ್ಟು. ಓ ಸ್ವಲ್ಪ
ಹಾಂ
ಖುಷಿ ಅಂತ ಉಂಟಲ್ಲ ಇಲ್ಲ ಅವು ಫೈನಲ್
ಓಕೆ ಬ್ರೋ, ರೋಡ್ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಓಕೆ. ಕೈ ಹೊಸಜೆ ಮೋದಿ ಹೊಸಜೆ.
ಸೈಡ್ ಸೌಂಡ್ ಸ್ಟಾರ್ಟ್ ಆಗ್ತೀವಿ
ಓ ಲೀವೋ
ಏನು ಮಾತ್ರ ಕಾಣ್ತೀನಿ. ಯಾರೋ ದೇವಂತ ದೇವಂತ
Okay okay okay, relax.
Boom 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 boom. ಅಯ್ಯಯ್ಯೋ, ಹತ್ತಿಸ್ಬೇಕಾದ್ರೆ ಹಿಂಗೆ ಜಾರ್ತಿದೆ, ಇನ್ನು ಇಳಿಸ್ಬೇಕಾದ್ರೆ ಕತೆ ಏನು? ಇಲ್ಲಿ ಎರಡು ದಾರಿ ಇದೆ, ಹೆಂಗೆ ಹೋಗೋದು? ಎಂಚ ಪೋಪಿನಿ ಎಂಚ? ಅವನು ಅಪ್ಪ ಬರ್ತಿದ್ದಂಗೆ ನಾನು ಇಳಿತೀನಿ ನಾನು ಇಳಿತೀನಿ ಅಂತ. ಅಲ್ಲ ಇಲ್ಲೊಂದಿದೆಯಲ್ಲ, ಎಲ್ಲಿ ಹೋಗೋದು ನೋಡ್ಕೊ ಬನ್ನಿ. ಎಲ್ಲ ಬಿಟ್ಟೋಗಿದ್ದೀರಲ್ಲ ಅಣ್ಣ, ಹೆಂಗ್ ಬರೋದು ಗೊತ್ತಾಯ್ತಿಲ್ಲ, ಹೇಳಿ ಅಣ್ಣ. ಮ್ಯಾಪ್ ಮ್ಯಾಪಲ್ಲಿ
ಮ್ಯಾಪ್ ತೋರ್ಸಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹಾಂ ಕುಲ್ಲೆ ಕುಲ್ಲೆ ಇರ್ ಪೋಡೆ ಹೆಚ್ಚು ಬಸ್ ಬೂರುಂಡ ಎರಡು ಜನ ಅಲ್ಲ ಬೂರ್ಕ.
ಒಂದು
ಇಲ್ಲ ಇಲ್ಲ, ಬರ್ತಾ ಇದೀವಿ, ಸ್ಟ್ರೈಟ್ ಬರ್ತಾ ಇದೀವಿ ನಾವು.
ಬುಮ್ ಬುಮ್ ಬುಮ್.
ಅಲ್ಲಿ ಹೋಗಿಲ್ಲ ನಾವು, ಸ್ಟ್ರೈಟ್ ಬರ್ತೀವಿ.
ಇಲ್ಲಿ ನಿಧಾನ ಸರ್, ಬೇಡ ನಿಧಾನ, ಅರ್ಧ ಅಂಚೆ ಲೇಟ್ ದಾರಿ ಉಣ್ಣಿ.
ಹಾಂ ಟೆಂತ್ ತಕತ್ತೆ ಪೆಟ್ಟೆ ಅಲ್ಲೇನೆ ತಿಕ್ಕಿ. ಓ ಓ ಲಂಚಿಗೆನಾ? ಹ್ಞೂ
ಏ ಹೋಗನ್ ಬನ್ನಿ ಸರ್ ಹಿಂಗೆ. ಅಮ್ಕ ಕೆಂಚೆ ಪೀಕ್ ಮಲ್ಟ ತೇ ಪೀಕ್ ಆಗೋಸಿ ಮಾತಿ ಬಳಕೆ ಸರ್.
ಹಾಂ ಟೆಂತ್ ದಟ್ಟಿ ಪೆಟ್ಟೆ ಪೋಡೊಂದು ಗಾಡಿ ಕಣ್ಣಿ ಮಾತ್ರ.
ಹಾಂ ನಿಧಾನ ದೇವತನ. ಓ ಹಂಗತ್ತ ಬಳ.
ತಂಚೆ ಕಾಲೆ ಗೊತ್ತೇ ನಿಂಗೆ ತಂಚೆ ಗಾಡಿ ಗಾಡಿ ಹೆಚ್ಚು ಟಯರ ಬರೇ ಅದ್ದಟ್ಟು.
ಓಹೋ ಸಿ ತಯಾರ ಅಂತ ಸೈಕಾಗೆ
ಹಾಂ ಫುಲ್ ಏನ್ ಸಲ ಟಯರ್ ಅಯ್ಯ ನಾತ
ದೇವಸ್ಥಾನ.
ದೊಡ್ಡ ತಾಜೆ ಅದೇ ಅದಕ್ಕೆ ಡಬಲ್ ಅಲ್ಲೇ ರೌಂಡ್ ಕೊಟ್ಟೈತೆ ಅಂತ ಏನ್ ತರ್ತೆ ಅಂತ
ಬೈ
ಬೆಸ್ಟ್ ಗ್ರಾಚರ ಪತ್ರ ಹ್ಮ್.
ಮೋದೆ ಹೊಸಿ ಅಜ್ಜ ಪತ್ರ ಇರುತ್ತೆ ಹೊಸಿ. ಬ್ರೋ ಇದಲ್ವಾ ರೂಟು? ಇದಲ್ವಾ ರೂಟು? ಓ ಕೂಲ್ ಕೂಲ್. ರೂಟ್ ಇದಲ್ವಾ? ರೂಟ್ ಸಹಿ ಏನಾ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನನಗಿದ್ರ ಒಂಥರ ಸಂತೋಷ. ಓಟ್ ಬತ್ತೀಯಾ? ಟಾಟಾ.
ಅಷ್ಟೇ.